ಅವರೇ, ಅದೇ ರೀತಿ ನಮ್ಮ ಕರ್ನಾಟಕ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಭಾಸ್ಕರ್ ರೆಡ್ಡಿ ಅವರೇ ಮತ್ತು ನಮ್ಮ ಡಿ ವಿ ಸಿ ಚಂದ್ರಶೇಖರ್ ಅವರೇ, ನಮ್ಮ ರೋಟರಿ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರೇ ಮತ್ತು ಒಬ್ಬ ಮತ್ತೊಬ್ಬ ಸದಸ್ಯರಾದ ಎಸ್ we are Ramachandra ಅವರೇ ಮತ್ತು ಪೊಲೀಸ್ ಇಲಾಖೆಯ ಇನ್ಸ್ಪೆಕ್ಟರ್ ಆದ ಸೀನನ್ ಅವರೇ ಮತ್ತು ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಗಣ್ಯರೇ ಮತ್ತು ಮರವೇಮನೆ ಎಲ್ಲ ನನ್ನ ತಾಯಿಂದರು ಮತ್ತು ಎಲ್ಲ ಗ್ರಾಮಸ್ಥರು, ನನ್ನ ಮುದ್ದಿನ ಮಕ್ಕಳು, ಅದೇ ರೀತಿ ಮಾಧ್ಯಮ ಮಿತ್ರರೇ, ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಶಾಸಕರು ಬರಬೇಕಾಗಿತ್ತು. ಶಾಸ ಸೆಷನ್ ಅಲ್ಲಿ ಇವತ್ತು ಇದರಿಂದ ನೆಕ್ಸ್ಟ್ ಇನ್ನೊಂದು ದಿವಸ ನಮ್ಮ ಸ್ಕೂಲ್ಗೆ ವಿಸಿಟ್ ಕೊಡ್ತೀನಿ ಅಂತ ನಮ್ಮ ಚೆನ್ನಪ್ಪ ಸರ್ ಮತ್ತು ಅವ್ರು ಬಂದು ಕೇಳಿದಾಗ, ಏನು ಅನ್ಕೋಬೇಡ್ರಿ, ಇವತ್ತು ಸೆಷನ್ ಇದೆ, ಸೆಷನ್ ಬರಕ್ಕಾಗ್ಲಿಲ್ಲ, ಕಾರ್ಯಕ್ರಮ ನೀವು ಮಾಡಿ ಅಂತ ಹೇಳಿ ಕಳಿಸಿದ್ದು. ಅದೇ ರೀತಿ ನೀವು ಹೋಗಿ ನಮ್ಗೆ ಹೇಳಿದ್ರು, ನೀವು ಹೋಗಿ ಹಂಗ ಕಾರ್ಯಕ್ರಮವನ್ನ ಮುಗಿಸ್ಕೊಂಡು ಬನ್ರಿ ಅಂತ ಹೇಳಿ ಹೇಳಿದ್ರು. ಅದೇ ರೀತಿ ನಾವು ಬಂದಿದ್ದೀವಿ. ಇವತ್ತು ಒಂದು ಸರ್ಕಾರಿ ಶಾಲೆಯಲ್ಲಿ ಇ- ಇನ್ನೊಂದು ಆ, ಸರ್ಕಾರಿ ಶಾಲೆಯಲ್ಲಿ ಒಂದು ಇಷ್ಟು ಶಿಸ್ತಾಗಿ ಇಷ್ಟು ನೀಟಾಗಿ ಇದೆ ಅಂದ್ರೆ ಇವತ್ತು ನಾನು ನಿಜವಾಗ್ಲೂ ಎಷ್ಟೋ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಇವತ್ತು ಬಂದ ತಕ್ಷಣ ಊಟ ಮಾಡ್ಬೇಕಂತ ಹೇಳಿ ಚೆನ್ನಪ್ಪನವರು ಮುದ್ದೆ ಬೆಲ್ಲದ ಪಾಯಸ ಹೆಂಗಿತ್ತು? ಚೆನ್ನಾಗಿತ್ತಲ್ವಾ? ನಾನು ಹೊಟ್ಟೆ ತುಂಬಾ ತಿಂದಿದ್ದೀನಿ, ನೀವು ತಿಂದ್ರಾ? ನಮ್ಮ ಮನೆಯಲ್ಲಿ ಹೆಂಗಿತ್ತು ಅದಕ್ಕನ್ನ ಚೆನ್ನಾಗಿತ್ತು, ನಮ್ಮ ಮನೆಯಲ್ಲಿ ಹೆಂಗಿತ್ತು ಅದಕ್ಕನ್ನ ಚೆನ್ನಾಗಿತ್ತು. ಇದೇ ತರ ಮಕ್ಕಳಿಗೆ ನೀಟಾಗಿ ಒಂದು ಊಟವನ್ನು ಕೊಟ್ರೆ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ. ಇನ್ನ ಬಿಸಿಲು ಕಾಲಲ್ಲಿ ಇನ್ನ ನೀಟಾಗಿ ಯಾವುದೇ ಒಂದು ನೀಟ್ನೆಸ್ ಆಗಿ ಕೊಡ್ಬೇಕಂತ ಒಂದು ಶಾಲೆಯ ಸಿಬ್ಬಂದಿಯವ್ರಿಗೂ ಒಂದು ಮನವಿ ಮಾಡ್ತೀನಿ. ಇವತ್ತು ಚೆನ್ನಾಗಿತ್ತು, ತಿಂದ್ರೆ ಇನ್ನ ಸ್ವಲ್ಪ ತಿನ್ನೋಣ ಅನ್ಕೊಂಡೆ, ಆ ತರ ಇತ್ತು. ಬೆಲ್ಲದ ಪಾಯಸ ಅಂದ್ರೆ ಎರಡು ಗ್ಲಾಸ್ ತಗೊಂಡಿದ್ದೀನಿ, ಹಂಗಿತ್ತು. ಹಾ, ಹಂಗಿತ್ತು. ಇವತ್ತು ಮಕ್ಕಳು ಈ ವಾರ್ಷಿಕೋತ್ಸವನ್ನ ಒಂದು ನೀಟಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಮಕ್ಕಳು ಚೆನ್ನಾಗಿ ಓದ್ಬೇಕು, ಯಾಕಂದ್ರೆ ನಿಮ್ಮ ತಂದೆ ತಾಯಿ ನಿಮ್ ಮೇಲೆ ಎಷ್ಟೋ ಆಸೆ ಇಟ್ಕೊಂಡಿರ್ತಾರೆ. ನೀವು ಚೆನ್ನಾಗಿ ಓದಿ ಒಳ್ಳೆ ಒಂದು ಡಾಕ್ಟ್ರು, ಇಂಜಿನಿಯರು, ಲಾಯರು ಎಲ್ಲ ಅದನ್ನು ಅವ್ರಿಗಿಂತ ಖುಷಿ ಆಗತ್ತೆ ಹೇಳೋ. ಅವ್ರು ಕಷ್ಟಪಟ್ಟು ಅವ್ರು ಕೂಲಿ ಮಾಡಿ ನಿಮ್ಮನ್ನು ಓದಿಸಿ ಶಾಲೆ ಕಲಿಸಿ ನೀವು ಒಂದು ಒಳ್ಳೆ ಒಂದು ಅಧಿಕಾರ ಆದ್ರೆ ಅವ್ರಿಗೆ ಅದಕ್ಕನ್ನ ಖುಷಿ ಅಲ್ಲ. ಇವತ್ತು ಜಮೀನ್ ಬೇಕು, ನಮ್ಗೆ ಇನ್ನೊಂದು ಬೇಕಾಗಿಲ್ಲ, ನನ್ನ ಮಕ್ಕಳ ಎಜುಕೇಶನ್ ಬೇಕು ಅಂತ ತಂದೆ ತಾಯಿಗಳೆಲ್ಲ ನಿಮ್ಮನ್ನ ಸ್ಕೂಲ್ ಕಳಿಸ್ತಾರೆ. ನೀವು ಅದೇ ರೀತಿ ಚೆನ್ನಾಗಿ ಓದ್ಬೇಕು. ಇವತ್ತು ಒಂದು ಕ್ವಶನ್ ಆಗದೆ ಪಟ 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 ಅಂತ ಹೇಳ್ತಾ ಇದ್ರು ಹುಡುಗರು, ಆ ತರ ಇರ್ಬೇಕು. ನಾನು ಅನ್ಕೊಂಡೆ, ಇವಾಗ ಅನ್ಕೊಂಡೆ, ಯಾವ ಖಾಸಗಿ ಶಾಲೆಗಳಿಗಿನ ಕಮ್ಮಿ ಇಲ್ಲ ಅಂತ ನಾನು ಇವತ್ತು ತಿಳ್ಕೊಂಡೆ. ಇವತ್ತು ತಿಳ್ಕೊಂಡೆ ನಾನು, ಯಾವುದು ಖಾಸಗಿ ಶಾಲೆಗಳಿಗಿಂತ ಕಮ್ಮಿ ಇಲ್ಲ ನಮ್ಮ ಸರ್ಕಾರಿ ಮಕ್ಕಳು, ಶಾಲೆಯ ಮಕ್ಕಳು ಅಂತ ಇವತ್ತು ತಿಳ್ಕೊಂಡು. ಯಾಕಂದ್ರೆ ಕ್ವಶನ್ ಕೇಳಿದ ತಕ್ಷಣ ಪಟ್ ಪಟ್ ಅಂತ ಹೇಳ್ತಾ ಇದ್ದಾರೆ, ನಂಗೆ ಖುಷಿ ಆಯ್ತು. ಆ ತರ ಹೇಳ್ತಾರೆ. ಅದೇ ತರ ನೀವು ಚೆನ್ನಾಗಿ ಓದಿ ಒಂದು ನಮ್ಮ ಶಾಲೆಗೆ ಮರವೇಮನೆ ಅಲ್ಲ ಅಂತ ಎಲ್ಲಾ ನಮ್ಮ ತಾಲೂಕಿನ ಎಲ್ಲಾ ಶಾಲೆಗಳು ಕೂಡ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಒಂದು ಟಾಪರ್ ಬಂದ್ರೆ ಇವತ್ತು ನಾವು ಅನ್ಬೋದು ಅವತ್ತು ಸರ್ಕಾರಿ ಶಾಲೆನ ಒಳ್ಳೇದು, ಸರ್ಕಾರಿ ಶಾಲೆ ಓದ್ಬೇಕು ಅಂತ ನಮ್ಗೆ ಒಂದು ಒಂದು ಸೂಚನೆ ಬರುತ್ತೆ. ಆ ತರ ನೀವು ಚೆನ್ನಾಗಿ ಓದ್ಬೇಕು. ನೀವೆಲ್ಲರೂ ಚೆನ್ನಾಗಿ ಬರೀತೀರಲ್ಲ ಎಕ್ಸಾಮ್? ಎಲ್ಲರೂ ಫಸ್ಟ್ ಬರ್ತೀರಾ? ಯಾ- ಕೈ ಹತ್ರ ಯಾರು ಫಸ್ಟ್ ಬರ್ತೀರಾ? ಎಲ್ರು ಫಸ್ಟ್ ಬರ್ತಾರಾ? ನೋಡು, ಮರವೇಮನೆ ಮುಳಬಾಗಲ್ ತಾಲೂಕಲ್ಲಿ ಗೊತ್ತಾಗ್, ಮರವೇಮನೆ ಸ್ಕೂಲು ಮುಳಬಾಗಲ್ ತಾಲೂಕಲ್ಲಿ ಗೊತ್ತಾಗ್ಬೇಕು. ಎಲ್ರು ಕೈ ಎತ್ತಿದ್ದೀರಿ, ಎಲ್ರು ಫಸ್ಟ್ ಬರ್ಬೇಕು. ಯಾರು ಫಸ್ಟ್ ಯಾರು ಟಾಪರ್ ಬಂದ್ರೆ ಇದನ್ನ ಐದನೇ ತರಗತಿ ಇರೋದು, ಆ ಅದಕ್ಕೆಲ್ಲ ನಾನು ಬಹುಮಾನ ಕೊಡ್ತೀನಿ, ಪ್ರೈಜು. ನಿಮ್ಮ ಮನೆಗೆ ಬಂದು ನಿಮ್ಗೆ ಎಲ್ರಿಗೂ ಪ್ರೈಸ್ ಕೊಡ್ತೀನಿ. ಹಂಗ ಹಂಗೆ ಚೆನ್ನಾಗಿ ಓದಿ ಎಕ್ಸಾಮ್ ಚೆನ್ನಾಗಿ ಬರೆದು ಟಾಪರ್ ಬರ್ಬೇಕು, ಓಕೆನಾ? ಚೆನ್ನಾಗಿ ಓದ್ತೀರಾ? ನಿಮ್ ತಂದೆ ತಾಯಿಗೆ ಒಳ್ಳೆ ಹೆಸರು ತಂದು ಕೊಡ್ತೀರಾ? ನಿಮ್ ಶಾಲೆಗೆ ಒಳ್ಳೆ ಹೆಸರು ತಂದು ಕೊಡ್ತೀರಾ? ನಮ್ ತಾಲೂಕು ಹೊಸ ಹೊಸ ಒಳ್ಳೆ ಹೆಸರು ತಂದು ಕೊಡ್ಬೇಕು, ಓಕೆನಾ? ಈ ತರ ಓದ್ಬೇಕು. ನೆ- ನೀವು ಟಾಪರ್ ಫಸ್ಟ್ ಕ್ಲಾಸ್ ಬಂದ್ರೆ ನಾನು ಇಲ್ಲಿಗೆ ಬಂದು ನಿಮ್ಗೆಲ್ಲರೂ ಬಹುಮಾನ ಕೊಟ್ಟು ಹೋಗ್ತೀನಿ, ಓ- ಓಕೆನಾ? ಅದೇ ರೀತಿ ಇವತ್ತು ನಮ್ಮ ಗ್ರಾಮಸ್ಥರು ಕೂಡ, ಮರವೇನಿ ಗ್ರಾಮಸ್ಥರು ತಂದೆ ತಾಯಿ ಎಲ್ರೂ ಮಕ್ಕಳ ಒಂದು ವಾರ್ಷಿಕೋತ್ಸವಕ್ಕೆ ನೋಡಿ ಎಲ್ಲರೂ ಬಂದು ಅವರ ಮಕ್ಕಳ ಒಂದು ನ- ಒಂದು ಪ್ರೋಗ್ರಾಮ್ ಅನ್ನು ನೋಡ್ಬೇಕು, ಡ್ಯಾನ್ಸ್ ಪ್ರೋಗ್ರಾಮ್ ನೋಡ್ಬೇಕು ಅಂತ ಖುಷಿ ಖುಷಿಯಾಗಿದ್ದಾರೆ. ಸ್ವಲ್ಪ ಲೇಟ್ ಆಯ್ತು, ಏನ್ ಅನ್ಕೋಬೇಡ್ರಿ. ಇವತ್ತು ನಮ್ಮ ಮುನೇಶ್ ಅವರು ಅಧ್ಯಕ್ಷರಿದ್ದಾರೆ, ಅವರು ತಾಲೂಕಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ನನ್ ಖುಷಿ ಅಂತವ್ರು ಮಾಡ್ತಾ ಇದ್ರೆ ನನ್ ಖುಷಿ. ಯಾಕೆ ಖುಷಿ ಅಂದ್ರೆ ಅವ್ರು ಮಾಡೋದ್ ನೋಡಿ ಸಮಾಜ ಸೇವಕರು ಇನ್ ನಾಲ್ಕು ಜನ ತಿಳ್ಕೊಂಡು ಇನ್ನ ಎಷ್ಟು ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು ಅಂತೇಳಿ ನಂಗೆ ಖುಷಿ ಆಗತ್ತೆ. ನಾನು ಯಾರನ್ನ ಸೇವೆ ಮಾಡ್ತಾ ಇದ್ದಾರೆ ಸಮಾಜ ಸೇವೆ ಅಂದ್ರೆ ಅವ್ರು ನೋಡಿದ್ರೆ ಒಳ್ಳೆ ಖುಷಿ ಕೊಡ್ತೀನಿ ನಾನು. ಯಾಕಂದ್ರೆ ಮಾಡ್ಲಿ ಅವ್ರು ನೋಡಿ, ಇನ್ನ ನಾನು ಕೂಡ ಅಷ್ಟೇ ಬೇರೆಯವ್ರು ಮಾಡ್ತಾರೆ ನೋಡಿ ನಾನು ಇವತ್ತು ನನ್ನ ತಾಲೂಕಲ್ಲಿ ಅಷ್ಟೇ ಇಷ್ಟು ನನ್ನ ಕೈಲಾದಷ್ಟು ಮಾಡ್ತಾ ಇದೀನಿ. ಅದು ಸರ್ಕಾರಿ ಶಾಲೆಗಳಿಗೆ ನಾನು ಹೆಚ್ಚಿನ ರೀತಿಯಲ್ಲಿ ಏನೋ ಆದಷ್ಟು ರೋಟರಿ ಸಮಸ್ಯೆಯಿಂದ ಅಷ್ಟೋ ಇಷ್ಟು ಬರುತ್ತೆ, ನನ್ನ ಸ್ವಂತದಿಂದ ನಾನು ಅಷ್ಟೋ ಇಷ್ಟು ಕೊಟ್ಟು ಏನೇ ಶಾಲೆಗಳಲ್ಲಿ ಸ್ವಲ್ಪ ಅಷ್ಟೋ ಇಷ್ಟು ಕೊಟ್ಟು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಇವತ್ತು ನಲವತ್ತೊಂಬತ್ತು ಐವತ್ತು ಮಕ್ಕಳಿದ್ದಾರೆ ಇಲ್ಲಿ ಮರವನೆಯಲ್ಲಿ. ಅರವತ್ತೈದು ಮಕ್ಕಳಿದ್ದಾರೆ ತಾಲೂಕಲ್ಲಿ, ಹೆಚ್ಚಿನ ಮಕ್ಕಳು ಇದ್ದಾರೆ ಅಂತ ಹೇಳ್ಬೇಕು. ಎಲ್ಲಾ ಎಲ್ಲಾ ಶಾಲೆಗಳಲ್ಲಿ ಈ ತರ ಮಕ್ಕಳಿದ್ರೆ ಸರ್ಕಾರದಲ್ಲಿಂದ ಬರೋ ಅನುದಾನವನ್ನು ಇವತ್ತು ಐದ್ ಐದ್ ಮಕ್ಕಳು, ನಾಲ್ಕು ಮಕ್ಕಳು, ಮೂರ್ ಮಕ್ಕಳು ಇದ್ದಾರೆ ಅಂತ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಇದ್ ಮಾಡ್ತಾರೆ. ಎಲ್ಲರೂ ನಾವು ಸರ್ಕಾರಿ ಶಾ ಮಕ್ಕಳ ಶಾಲೆ ಮಕ್ಕಳು ಕಳಿಸ್ಬೇಕು, ಚೆನ್ನಾಗಿ ಎಜುಕೇಶನ್ ಮಾಡಿಸ್ಬೇಕು, ನಮ್ಮೂರ ಹೆಸರು ನಮ್ಗೆ ತಗೋಬೇಕು. ನಮ್ಮೂರು ಅಂದ್ರೆ ನಮ್ಮ ಇವತ್ತು ನೋಡು ಎಷ್ಟ್ ಗಲಾಟೆ ಮಾಡಬಾರ್ದು.
ಇವತ್ತು ನಾನು ಇಲ್ಲಿ ನೀವು ಗಲಾಟೆ ಮಾಡಿದ್ರೆ ಇನ್ನೂ ನೂರಕ್ಕೆ ಹೋಗ್ತೀನಲ್ಲ, ಈ ತರ ಈ ತರ ಮರವೇಮನೆ ಗಲಾಟೆ ಮಾಡ್ತಾರೆ ಅಂತ ಹೇಳ್ತೀನಿ. ಮಾಡಲ್ಲಲ್ವಾ? ಚೆನ್ನಾಗಿ ಕೂತ್ಕೊಂಡಿದ್ದೀವಿ, ಚೆನ್ನಾಗಿ ಕೇಳ್ತಾರೆ ಎಲ್ಲ ಅಂತ. ಎಲ್ಲರೂ ಗಂಡ್ರು ಏನೋ ಹೇಳಿದಾಗ ಕೇಳ್ಬೇಕು. ನಿಮ್ ಬುದ್ಧಿ ಮಾತುಗಳು ಹೇಳ್ತಾರೆ, ಆ ಬುದ್ಧಿ ಮಾತುಗಳು ಕೇಳಿ ಅದೇ ತರ ನೀವು ನೋಡ್ಬೇಕು, ಓಕೆನಾ? ಈ ತರ ಒಂದು ವಾರ್ಷಿಕೋತ್ಸವನ ನಡೆಸ್ತಾ ಇರೋದು ಬಹಳ ಸಂತೋಷ ಆಗಿದೆ. ಎಲ್ರು ಮಕ್ಕಳು ಚೆನ್ನಾಗಿ ಓದ್ಬೇಕಂತೇಳಿ ಇನ್ನೊಂದ್ಸಲಿ ನಾನು ಚೆನ್ನಾಗಿ ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಬರೀಬೇಕು, ಮುಂದಿನ ಕ್ಲಾಸ್ಗೆ ನೀವು ಹೋಗ್ಬೇಕು ಅಂತೇಳಿ ಇವತ್ತು ಎಲ್ರು ನಮ್ಮನ್ನು ಕರೆಸಿ ಈ ಒಂದು ಪ್ರೋಗ್ರಾಮ್ಗೆ, ಒಂದು ಕಾರ್ಯಕ್ರಮಕ್ಕೆ ಒಂದ್ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ನಿಮ್ಗೆಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.